KN Rajanna ತಲೆದಂಡ ಆಗಿದೆ. KN Rajanna ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ಆದ್ರೆ ಈಗ ಸಿಎಂ ಅದನ್ನ ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದು ಚರ್ಚೆ. ಸಿಎಂ ಸಿದ್ದರಾಮಯ್ಯ ಈಗಾಗಲೇ ರಾಜಣ್ಣ ರಾಜೀನಾಮೆ ಪತ್ರವನ್ನ ನೀಡಿದ್ದಾರೆ. ಬಟ್ ಸಿಎಂ ಇನ್ನೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಈಗಷ್ಟೇ DCM DK Shivakumar ಕೂಡ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ಸೊ ಬಹುಶಃ KN Rajanna ಅವರನ್ನ ಸಂಪುಟದಲ್ಲಿ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಕಡೆಯಿಂದ ಕೊನೆ ಹಂತದ ಪ್ರಯತ್ನಗಳು ನಡೀತಾ ಇದೆಯಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಇಲ್ಲಿ ಚರ್ಚೆಗೆ ಬರುತ್ತೆ. ಯಾಕಂದ್ರೆ KN Rajanna ಅವರು ಸಿಎಂ ಆಪ್ತ ವಲಯದಲ್ಲಿ, ಸಿಎಂ ಸಪೋರ್ಟರ್ಸ್ ಕ್ಯಾಂಪ್ ನಲ್ಲಿ ಗುರುತಿಸಿಕೊಂಡಿದ್ದಂಥವ್ರು. ಸೊ ಯಾವಾಗ್ಲೂ ಕೂಡ ಅವರ ಸ್ಟೇಟ್ಮೆಂಟ್ಗಳನ್ನ ನಾವು ಗಮನಿಸ್ತಾ ಹೋದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿನೇ ಸಾಕಷ್ಟು ಮಾತಾಡ್ತಾ ಇದ್ದಂಥದ್ದನ್ನ ನಾವು ಗಮನಿಸಿದೀವಿ. ಹಾಗೆ at the same time DK Shivakumar ಅವರ ಒಂದು ವಿರೋಧಿ ಕ್ಯಾಂಪ್ ಅನ್ನುವಂಥದ್ದು ಏನ್ ಕೆಲವೊಂದಷ್ಟು ಜನ ಕಾಣಿಸ್ಕೊಳ್ತಾರೆ, ಅದರಲ್ಲೂ ಕೂಡ ತುಂಬಾ ಸಕ್ರಿಯವಾಗಿ ರಾಜಣ್ಣ ಅವರು ಕೆಲವೊಂದ್ಸತಿ ಇರ್ತಾ ಇದ್ರು, ಮಾತಾಡ್ತಾ ಇದ್ರು ಅನ್ನುವಂಥ ಒಂದು ವಿಚಾರ. ಸೊ ಹಾಗಾಗಿನೇ KN Rajanna ಅವರ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳ ಬಗ್ಗೆ ಕೆಲವು ಕಾಂಗ್ರೆಸ್ನ ಮುಖಂಡರುಗಳು ಹೈಕಮಾಂಡ್ಗೆ ನೇರ ನೇರ ಕಂಪ್ಲೇಂಟ್ ಮಾಡಿದ್ರು ಅನ್ನುವಂಥ ಒಂದು ವಿಚಾರ. ಯಾಕಂದ್ರೆ KN Rajanna ಅವರು ಮಾತಾಡ್ತಾ ಇರುವಂತಹ ರೀತಿ ಅದು ಪಕ್ಷಕ್ಕೆ ಎಲ್ಲೊಂದ್ ಕಡೆ ಡ್ಯಾಮೇಜ್ ಮಾಡುತ್ತೆ, ಜೊತೆಗೆ ಮುಜುಗರ ತಂದಿಡುವಂತಹ ಒಂದಷ್ಟು ಸಂದರ್ಭಗಳನ್ನ ಕ್ರಿಯೇಟ್ ಮಾಡ್ತಾ ಇದೆ. ಹಾಗಾಗಿ KN Rajanna ಅವರ ಮಾತುಗಳಿಗೆ ಕಡಿವಾಣ ಹಾಕಬೇಕು, ಇಲ್ಲ ನೇರವಾಗಿ ಅವರ ರಾಜೀನಾಮೆಯನ್ನ ಪಡಿಬೇಕು ಅನ್ನುವಂಥದ್ರ ಬಗ್ಗೆ ಒತ್ತಡಗಳು ಬಂದಿದ್ವು ಅನ್ನುವಂಥದ್ರ ಬಗ್ಗೆನೂ ಕೂಡ ನಮಗೆ ಸಿಕ್ಕಿರುವಂತಹ ಮಾಹಿತಿ. ಸೊ ಹಾಗಾಗಿನೇ ಕಳೆದ ಬಾರಿ ರಾಹುಲ್ ಗಾಂಧಿಯವರು ಬಂದು ಬೆಂಗಳೂರಿನಲ್ಲಿ ಆ ಒಂದು ಹೋರಾಟಕ್ಕೆ ಏನ್ ಮುನ್ನುಡಿ ಬರೆದು ಹೋದ್ರು, ಮತಗಳು ಆಗಿದೆ ಅನ್ನುವಂಥದ್ರ ಬಗ್ಗೆ ಅವ್ರು ಏನ್ ಹೇಳಿದ್ರು ಅದು ಪ್ರೂಫ್ ಸಮೇತ ತಂದಿಟ್ಟಿದ್ರು. ಆ ವಿಚಾರವಾಗಿ ಮಾತಾಡ್ತಾ ಇದ್ದಂತ ಸಂದರ್ಭದಲ್ಲಿ KN Rajanna ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್, ಸೊ ಬಹುಶಃ ಕಾಮನ್ ಆಗಿ ನೋಡಿದ್ರೆ KN Rajanna ಅವ್ರು ಏನ್ ತಪ್ಪು ಮಾತಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೇಳ್ಬೋದು. ರಾಜಣ್ಣ ಅವ್ರು ಹೇಳಿರೋದು ಹೌದು, ಮಹದೇವಪುರ ವಾರ್ಡ್ನಲ್ಲಿ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಆದಾಗ ನಮ್ಮ ಸರ್ಕಾರ ಇತ್ತು, ಬಹುಶಃ ನಾವು ಅವಾಗ ಮಾತಾಡಬೇಕಿತ್ತು, ಅವಾಗ ರಿಯಾಕ್ಟ್ ಮಾಡಬೇಕಾಗಿತ್ತು, ಪರವಾಗಿಲ್ಲ ಈಗಲಾದ್ರೂ ಅದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡಿ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಏನ್ ಹೇಳಿದ್ರಲ್ಲ, ಏನ್ ತಪ್ಪು ಹೇಳಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಆದ್ರೆ ಒಬ್ಬ ಸಚಿವರಾಗಿದ್ಕೊಂಡು, ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ನಾಯಕನಾಗಿದ್ಕೊಂಡು, ತಮ್ಮದೇ ಹೈಕಮಾಂಡ್ನ ನಾಯಕರೊಬ್ರು, ಅದರಲ್ಲೂ ಕೂಡ ಲೋಕಸಭೆಯ ವಿಪಕ್ಷ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಬಂದು ಇಲ್ಲಿ ಒಂದು ಹೋರಾಟಕ್ಕೆ ಮುನ್ನುಡಿ ಬರೀತಾರೆ, ಮತಗಳುವಿನ ಬಗ್ಗೆ ಅಷ್ಟೊಂದು ಮಾತಾಡ್ತಾರೆ ಅಂತ ಹೇಳಿದಾಗ ಅವರ ಮಾತಿಗೆ ಒಂದು ಕಾಂಟ್ರಾಸ್ಟ್ ಆಗಿ ಹೇಳಿಕೆಯನ್ನ ಕೊಟ್ರಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಸೊ ಇದರ ಬದಲು ರಾಜಣ್ಣ ಅವರು ಇದನ್ನ ಹೇಳದಲೇನೆ ಬೇರೆ ರೀತಿಯಲ್ಲಿ ಇದನ್ನ ಟ್ಯಾಕಲ್ ಮಾಡ್ಬೋದಿತ್ತು ಅಥವಾ ಬೇರೆ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು. ಅದನ್ನ ಬಿಟ್ಟು ಈ ರೀತಿಯಾಗಿ ಹೇಳಿರುವಂಥದ್ದು ನೇರ ನೇರ ರಾಹುಲ್ ಗಾಂಧಿ ಅವರಿಗೆ ಅಗೇನ್ಸ್ಟ್ ಮಾತಾಡದಂತಾಗಿದೆ ಅನ್ನೋದು ಚರ್ಚೆ.
TV ಮುಖಾಂತರ ನೋಡಿರುವಂಥದ್ದು. ಸೊ ಅದ್ರ ವಿಚಾರ ನಾನು ತಂದೆಯವ್ರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅದೇನಿದೆ ಮಾಹಿತಿ ಕೊಡ್ತೀನಿ.
ಸರ್, ಪಕ್ಷದಲ್ಲೇ ಒಂದು ಗುಂಪು ತಮ್ಮ ತಂದೆಯವ್ರ ವಿರುದ್ಧ ಏನೋ ಇದೆ ಅಂತ ಕೇಳ್ಪಟ್ಟು.
ಎಲ್ಲಿ ಹೇಳಿದಾರೆ ರೀ? ಸರ್ಕಾರದಲ್ಲಿ ಸಚಿವರಿದ್ದಾರೆ, ಯಾವ ಗುಂಪಿದೆಯಪ್ಪ? ಸರ್ಕಾರ ಇದೆ, ಸಚಿವರಿದ್ದಾರೆ, ಎಲ್ಲ ಗುಂಪು ಗುಂಪು ಅಂತ ಏನಿಲ್ಲ.
ಅಲ್ಲ, ನಿನ್ನೆ ಸುರ್ಜೇವಾಲಾಗೆ ಒಂದು ದೂರು ಕೊಟ್ಟಿದ್ದಾರೆ ಸರ್ ಕಾಂಗ್ರೆಸ್ ಕಾರ್ಯಕರ್ತರು. ಅಂದ್ರೆ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಪರವಾಗಿ.